ನಮಸ್ಕಾರ ಎಷ್ಟೋ ಸ್ಥಿತಿ ನಮ್ಗೆ ಅನ್ಸಿದೆ ಅಲ್ವಾ ಮುಂಚೆ ನಮ್ಮಿಬ್ರು ಸಂಬಂಧ ಎಷ್ಟು ಚೆನ್ನಾಗಿತ್ತು ಎಷ್ಟು ಒಳ್ಳೆ ನಾವಿಬ್ರು ಸಮಯವನ್ನ ಕಳೆದಿದಿರಿ ಆದ್ರೆ ಆ ವ್ಯಕ್ತಿ ಈಗ ನಮ್ಮಿಂದ ದೂರ ಆಗಿದ್ದಾರೆ ನನ್ನ ಮತ್ತೆ ನನ್ನ ತಂದೆ ತಾಯಿಗಳ ನಡುವೆ ಸಂಬಂಧ ಸರಿಯಾಗಿಲ್ಲ ಎಲ್ಲರ ಮನೆಯಲ್ಲಿ ಅಪ್ಪ ಅಮ್ಮ ಎಷ್ಟು ಪ್ರೀತಿಯಿಂದ ಮಕ್ಕಳನ್ನ ನೋಡ್ಕೋತಾರೆ ನನ್ನ ತಂದೆ ತಾಯಿ ನನ್ನನ್ನು ಯಾಕೆ ಹೀಗೆ ಮಾಡ್ತಾರೆ ನನ್ಗೆ ಮತ್ತೆ ದುಡ್ಡುಗೂ ಹಾಗೆ ಇಲ್ಲ ನಾನು ಎಷ್ಟು ಕಷ್ಟಪಟ್ಟು ನನ್ನ ಹಣವನ್ನ ಸಂಪಾದನೆ ಮಾಡ್ಬೇಕಂದಷ್ಟು ನನಗೆ ಹಣ ದೊರಕ್ತಾ ಇಲ್ಲ ನನ್ನ ಮತ್ತೆ ನನ್ನ ಗಂಡ ಅಥವಾ ನನ್ನ ಹೆಂಡತಿ ಮದಿಯ ಸಂಬಂಧ ಯಾಕೋ ಸರಿ ಹೋಗ್ತಿಲ್ಲ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ ಹೀಗೆಲ್ಲಾ ಎಷ್ಟೊಂದು ಕಂಪ್ಲೇಂಟ್ಸ್ ನಮ್ಗಿದ್ದೇ ಇರುತ್ತೆ ಆದರೆ ಇದು ಎಲ್ಲಕ್ಕೂ ಸಲ್ಯೂಷನ್ ಏನಾರು ಇದೆಯಾ ಏನ್ ಮಾಡೋದು ನಮ್ಮ ಎಲ್ಲ ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ ಏನಾದರೂ ಒಂದು ಮ್ಯಾಜಿಕ್ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಾನಿವತ್ತು ಕೊಟ್ಟಿರೋ ಟ್ರಿಕ್ ಮೂಲಕ ಖಂಡಿತವಾಗ್ಲೂ ನೀವು ಎಂಥದೇ ಒಂದು ಕೆಟ್ಟ ಸಂಬಂಧದಲ್ಲಿರ್ಲಿ ಅಥವಾ ನಿಮ್ಮ ಲೈಫಲ್ಲಿ ಏನೇ ಒಂದು ಕಷ್ಟದಲ್ಲಿ ಇದ್ರು ಆ ಅದರಿಂದಲೇ ಆಚೆ ಬರಲಿಕ್ಕೆ ಇದು ಒಂದು ಖಚಿತವಾದ ಒಂದು ಸೂಕ್ತವಾದ ಮಾರ್ಗ ಅಂತ ಹೇಳ್ಬೋದು ಏನಪ್ಪಾ ಇದು ಅಂತ ಹೇಳಿದ್ರೆ ಇದು ಒಂದು ಏನ್ಷಿಯಂಟ್ ಹವಾಯನ್ ಪ್ರೇಯರ್ ಅದನ್ನು ನಾನು ಬಹಳಷ್ಟು ಜನ ನನ್ನ ಕ್ಲೈಂಟ್ಸಿಗೆ ಕೊಟ್ಟಿದ್ದೇನೆ ಎಷ್ಟೋ ಜನಕ್ಕೆ ಇದರಿಂದ ಹಲವಾರು ರಿಸಲ್ಟ್ಗಳು ಬಂದಿದೆ ಎಷ್ಟೋ ಮುರಿದು ಬಿದ್ದ ಸಂಬಂಧಗಳು ಕೂಡ ಸರಿಯಾಗಿದೆ ಅದು ಯಾವುದೂ ಅಲ್ಲ ಈ ಹೋಪ್ ಅನ್ನೋ ಟೆಕ್ನಿಕ್ ಏನಪ್ಪ ಈ ಹೋಪನೊಪ್ಪನೋ ಟೆಕ್ನಿಕ್ ಅಂತ ಹೇಳಿದ್ರೆ ಇದಕ್ಕೆ ಒಂದು ಮ್ಯಾಜಿಕಲ್ ನಾಲ್ಕು ಫ್ರೇಸಸ್ ಇದೆ ಏನಪ್ಪ ಅದು ಅಂತ ಹೇಳಿದ್ರೆ ಐ ಆಮ್ ಸಾರಿ ಪ್ಲೀಸ್ ಫರ್ ಮಿ ಐ ಲವ್ ಯು ಥ್ಯಾಂಕ್ ಯು ಹೌದು ಇದಕ್ಕೂ ನನ್ನ ಲೈಫ್ ಬದ್ಲಾಕೋಕ್ಕೂ ಏನು ಸಂಬಂಧ ಅಂತ ಹೇಳಿದ್ರೆ ನೋಡಿ ಮೊದಲನೇದಾಗಿ ಯೂನಿವರ್ಸ್ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ ನಾವು ಯಾವ ವೈಬ್ರೇಷನ್ ಅಲ್ಲಿ ಇರ್ತೀವೋ ಆ ವೈಬ್ರೇಷನ್ ಅನ್ನು ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತಿವಿ ಎಕ್ಸಾಂಪಲ್ ಹೇಳಿರ್ಬೋದು ಕೇಳಿರ್ಬೋದು ಹಳ್ಳ ಇದ್ ಕಡೆಗೆ ನೀರ್ ಹರಿಯುತ್ತೆ ಹಣ ಇದೋನೆ ಹಣವನ್ನ ಮಾಡ್ತಾ ಇರ್ತಾನೆ ಹೆಸರು ಹೆಸರು ಸಂಪಾದನೆ ಮಾಡ್ತಾ ಇರ್ತಾನೆ ಖುಷಿಯಾಗಿರೋರು ಇನ್ನೂ ಹೆಚ್ಚು ಖುಷಿಯಾಗಿರ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನೀವು ಕೇಳಿರ್ತೀರ ಹೌದು ನೋಡಿ ನಾವ್ ಯಾವ ಯೋಚನೆಯನ್ನ ಮಾಡ್ತಾ ಇರ್ತೀವೋ ಅದು ನಾವು ಆಗ್ತೀವಿ ವಾಟ್ ಯು ಥಿಂಕ್ ಹೂ ಆರ್ ಯು ವಿತ್ ಅದನ್ನ ನೀವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ ಈಗ ನೀವೇ ನೋಡಿರ್ತೀರಾ ನಿಮ್ ಫ್ರೆಂಡ್ಸ್ ಯಾರೋ ನನಗ್ ದುಡ್ಡೇ ಇಲ್ಲ ದುಡ್ಡು ಸಂಪಾದನೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಥವಾ ಯಾವಾಗ್ಲೂ ದುಡ್ಡಿನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಸಬ್ ಕಾನ್ಶಿಯಸ್ಲಿ ನಿಮ್ಮ ಥಾಟ್ ಅದೇ ಆಗ್ತಾ ಹೋಗುತ್ತೆ ನೀವು ಹಣವನ್ನ ಸಂಪಾದನೆ ಮಾಡೋದು ಕಷ್ಟ ಆಗ್ತಾ ಹೋಗುತ್ತೆ ಅದೇ ಯಾರು ಮೈಂಡ್ ಸೆಟ್ ಆಫ್ ಅಬಂಡನ್ಸ್ ಅಂತ ಹೇಳ್ತಾರೆ ಯಾರು ಯಾ ಹಣ ಸಂಪಾದನೆ ಮಾಡೋದು ಸುಲಭ ನಾನು ಹಣವನ್ನು ಸಂಪಾದನೆ ಮಾಡೋ ಚೈತನ್ಯ ನನಗಿದೆ ನಿಮ್ಗೆ ಆತ್ಮ ವಿಶ್ವಾಸ ಇದೆ ಅಂತ ನಾವು ಯಾವಾಗ ನಮ್ಮ ಮೈಂಡ್ ಗೆ ಅನ್ನು ಹೇಳ್ಕೊತಾ ಹೋಗ್ತಿವೋ ಆಗ ಹಣವನ್ನ ನಾವು ಸುಲಭವಾಗಿ ಗಳಿಸ್ತಾ ಹೋಗ್ಬೋದು ಅದೇ ರೀತಿ ಸಂಬಂಧ ಕೂಡ ನೋಡಿ ನಾವು ಸುತ್ತ ನಮ್ಮ ಜೊತೆ ಇರೋದು ಅಥವಾ ಯಾವುದೋ ಒಂದು ಸೀರಿಯಲ್ ನೋಡೋದು ಅಥವಾ ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ನೆಮ್ಮದಿ ಇದ್ದ ಇರೋದು ಅಥವಾ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇರೋದು ಫೇಸ್ಬುಕ್ ಅಲ್ಲಿ ನೋಡೋದು ಗಂಡ ಹೆಂಡತಿಗೆ ಮೋಸ ಮಾಡೋದು ಹೆಂಡತಿ ಗಂಡಕ್ಕೆ ಮೋಸ ಮಾಡೋದು ಅಂತ ಹೇಳಿದ್ರೆ ಸುತ್ತ ಒಂದ್ಸಲ ಅದನ್ನ ಕೂತ್ಕೊಂಡು ನಾವು ಅದನ್ನ ಹಾಕ್ತಾ ಹೋಗ್ತೀವಿ ಅದ್ರ ಬದಲಾಗಿ ಎಲ್ಲಾ ಕಡೆ ನಾವು ಪಾಸಿಟಿವಿಟಿಯನ್ನ ನೋಡ್ತಾ ಹೋಗೋಣ ಪಾಸಿಟಿವಿಟಿಯನ್ನ ತಗೊಳ್ತಾ ಹೋಗೋಣ ಈಗ ಈ ಹವಾಯನ್ ಪ್ರೇಯರ್ ಬಗ್ಗೆ ಮಾತಾಡೋದಾದ್ರೆ ಏನಪ್ಪಾ ಅಂತ ಹೇಳಿದ್ರೆ ಐ ಆಮ್ ಸಾರಿ ಎಷ್ಟೋ ಸತಿ ನಾವು ಯೂನಿವರ್ಸಿಗೆ ಏನೋ ಒಂದು ಮಾಡಿರ್ತೀವಿ ಅಥವಾ ಯಾವುದೋ ನಮ್ಗೆ ಗೊತ್ತಿಲ್ಲದೆ ಇರೋದನ್ನ ನಾವು ತಪ್ಪನ್ನ ಮಾಡಿರ್ತೀವಿ ಭಗವಂತ ಎಷ್ಟು ಚೆನ್ನಾಗಿ ನಮ್ಗೆ ಎಲ್ಲವನ್ನು ಕೊಟ್ಟಿದ್ದಾನೆ ನೋಡಿ ಒಂದ್ ಸ್ವಲ್ಪ ದಿನ ಮಳೆ ಬರ್ದಿರೋದಕ್ಕೆ ನಮ್ಗೆ ಹೇಗೆ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿತ್ತು ನೇಚರ್ ನೋಡಿ ಒಂದು ದಿನ ಸೂರ್ಯ ಬರ್ಲಿಲ್ಲ ಅಂತ ಹೇಳಿದ್ರೆ ಅವತ್ತು ದಿನನೇ ಇರಲ್ಲ ಅಲ್ವಾ ಹಾಗೆ ಎಲ್ಲವೂ ಸಮಯ ಆಗೋ ಟೈಮಿಗೆ ಆಗ್ತಾ ಇರತ್ತೆ ಭಗವಂತ ನಮ್ಗೆ ಎಲ್ಲವನ್ನೂ ಕೊಟ್ಟು ಕಳ್ಸಿದ್ದಾನೆ ಇಲ್ಲಿ ಆದ್ರೆ ನಾವೇನ್ ಮಾಡ್ತೀವಿ ಅದಿಲ್ಲ ಇದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ ನೋಡಿ ಎಷ್ಟೋ ಜನ ಮಲ್ಗಿದ್ದು ಬೆಳಗ್ಗೆ ಎದಳಲ ಒಂದು ದಿನ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿದರೆ ಅದು ಕೂಡ ಅದ್ಭುತವಾದ ಗಿಫ್ಟು ನಿಮಗೆ ಎರಡು ಕೈ ಎರಡು ಕಾಲು ಎರಡು ಕಣ್ಣು ಎರಡು ಕಿವಿ ಕೆಲಸ ಮಾಡ್ತಿದೆ ಅಂತ ಹೇಳಿದರೆ ಅದು ಅದ್ಭುತವಾದ ಗಿಫ್ಟು ಹೋಗಿ ಸುಮ್ಮನೆ ಯಾವಾಗಲೂ ಅದನ್ನು ಹಾಸ್ಪಿಟ್ಲ್ ಐ ಸಿ ಯು ಮುಂದೆ ಕೂತ್ಕೊಳ್ಳಿ ಜನ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ ಅಂಥದ್ರಲ್ಲಿ ಒಂದು ದಿನನೂ ಉಡುಗೊರೆ ಆಗಿರುವಾಗ ನಾವು ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ ಹಾಗಾಗಿ ಯೂನಿವರ್ಸಿಗೆ ಐ ಎಮ್ ಸಾರಿ ಅಂತ ಹೇಳಿ ಪ್ಲೀಸ್ ಫರ್ ಗ್ ಮಿ ಅಂತ ಹೇಳಿ ಐ ಲವ್ ಯು ಅಂತ ಹೇಳಿದ್ರೆ ಯಾವಾಗ ನಾವು ಏನನ್ನ ಕೊಡ್ತೀರಿ ನೀವು ಯಾರಾಗಾರು ಹೇಟ್ ಕೊಡ್ತಾ ಇರಿ ಅದು ನಮಗೆ ಹಂಡ್ರೆಡ್ ಫೋಲ್ಡಲ್ಲಿ ಬರುತ್ತೆ ನಾವು ಪ್ರೀತಿಯನ್ನ ಯೂನಿವರ್ಸಿಗೆ ಕೊಟ್ಟರೆ ಪ್ರೀತಿ ನಮಗೆ ಹಂಡ್ರೆಡ್ ಅಲ್ಲಿ ಬರುತ್ತೆ ಹಾಗಾಗಿ ನಾವು ಏನನ್ನ ಯೂನಿವರ್ಸಿಗೆ ಕೊಡ್ತೀವೋ ಅದು ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಹಾಗಾಗಿ ನಾವು ಐ ಲವ್ ಯು ಅಂತ ಹೇಳಿದಾಗ ಲವ್ ನಮಗೆ ಅಬಂಡನ್ಸ್ ಅಲ್ಲಿ ಫ್ಲೋ ಆಗ್ತಾ ಹೋಗುತ್ತೆ ಮತ್ತೆ ಥ್ಯಾಂಕ್ ಯು ನಾವು ಏನನ್ನ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೂ ಗ್ರೇಟ್ಫುಲ್ ಆಗಿರ್ಬೇಕು ಮತ್ತೆ ನೋಡಿ ಯಾರು ನಿಮ್ಗೆ ಒಂದ್ ಕಾಫಿ ಮಾಡ್ಕೊಡ್ತಾರೆ ಅಥವಾ ಅಮ್ಮ ತಿಂಡಿ ಮಾಡ್ಕೊಡ್ತಾರೆ ಅಂತ ಇಟ್ಕೊಳ್ಳಿ ನೀವು ಹೊಗಳ ಕೂಡಲೇ ಅಮ್ಮ ನೆಕ್ಸ್ಟ್ ಡೇ ಕೂಡ ಅಡುಗೆ ಮಾಡುವಾಗ ಓ ನನ್ನ ಮಗಂಗೆ ಅಥವಾ ಮಗಳಿಗೆ ಇಷ್ಟ ಆಗತ್ತೆ ಅಂತ ಹೇಳಿ ಇನ್ನೂ ಚೆನ್ನಾಗಿ ಮಾಡಕ್ಕೆ ಪ್ರಯತ್ನ ಪಡ್ತಾರೆ ಅಥವಾ ಎಕ್ಸಾಂಪಲ್ ನಿಮ್ ಬಾಸ್ಸೆ ತಗೊಳ್ಳಿ ನಿಮ್ ಬಾಸ್ ಏನಾದರೂ ಚೆನ್ನಾಗಿ ಕೆಲಸ ಮಾಡಿದ್ಯಪ್ಪ ಚೆನ್ನಾಗಿ ಕೆಲಸ ಮಾಡಿದ್ಯಮ್ಮ ಅಂತ ಹೇಳಿದ್ರೆ ಆ ಹುಮ್ಮಸ್ಸಲ್ಲಿ ಇನ್ನೂ ಕೆಲ್ಸ ಮಾಡ್ಲಿಕ್ಕೆ ಶುರು ಮಾಡ್ತೀರಾ ಹಾಗಾಗಿ ನಾವು ಯಾವಾಗ ಗ್ರೇಟ್ಫುಲ್ ಆಗಿರ್ತಿವೋ ಯೂನಿವರ್ಸು ನಮ್ಗೆ ಹಂಡ್ರೆಡ್ ಫೋಲ್ಡ್ ಅಲ್ಲಿ ಕೊಡ್ತಾ ಹೋಗುತ್ತೆ ಹಾಗಾಗಿ ನಾವು ಗ್ರೇಟ್ಫುಲ್ ಆಗಿರ್ಬೇಕು ಸೊ ಇದು ಏನು ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಜೊತೆ ಯಾರ್ದೋ ಜೊತೆ ಜಗಳಾಗಿರತ್ತೆ ಅಥವಾ ನಿಮ್ಮ ಸಂಬಂಧ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ನೀವು ಒಂದು ಮೆಡಿಟೇಟಿವ್ ಸ್ಟೇಟ್ ಅಲ್ಲಿ ಕೂತ್ಕೊಂಡು ಆ ವ್ಯಕ್ತಿ ನಿಮ್ಮ ಎದುರುಗಡೆ ಕೂತಿರೋ ರೀತಿ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಅವರ ಕಣ್ಣನ್ನು ಕಣ್ಣ ಕಣ್ಣಿಟ್ಟು ದಿಟ್ಟಿಸಿ ನೋಡ್ತಾ ಇರೋ ರೀತಿ ಅವರಿಗೆ ಹೇಳ್ತಾ ಹೋಗಿ ಐ ಆಮ್ ಸಾರಿ ಪ್ಲೀಸ್ ಫರ್ ಗ್ ಮಿ ಐ ಲವ್ ಯು ಥ್ಯಾಂಕ್ ಯು ಅಂತ ಬೇಕಾದ್ರೆ ಅವ್ರ ಹೆಸರನ್ನು ಹೇಳ್ಬೋದು ಎಕ್ಸಾಂಪಲ್ ಐ ಆಮ್ ಸಾರಿ ಸೌಜನ್ಯ ಪ್ಲೀಸ್ ಫರ್ ಗಿವ್ ಮೀ ಸೌಜನ್ಯ ಐ ಲವ್ ಯು ಸೌಜನ್ಯ ಥ್ಯಾಂಕ್ ಯು ಸೌಜನ್ಯ ಅಂತ ಇದನ್ನು ಒಂದು ಹಂಡ್ರೆಡ್ ಆ್ಯಂಡ್ ಏಯ್ಟ್ ಟೈಮ್ಸ್ ಹೇಳೋದಾಗಿರ್ಬೋದು ಟ್ವೆಂಟಿ ಒನ್ ಟೈಮ್ಸ್ ಹೇಳೋದಾಗಿರ್ಬೋದು ಇದನ್ನು ಮಾಡ್ತಾ ಮಾಡ್ತಾ ಬಂದರೆ ನಿಮ್ಮದು ಮತ್ತೆ ಅವ್ರ ರಿಲೇಶನ್ಶಿಪ್ ಮ್ಯಾಜಿಕಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು